ಎಂಗ್ಲ ಇಲ್ಲದಲ್ಪ ತುಲ್ಲಂಜ ಪಕ್ಕಿದ ಗೂಡುಂಡು. ಅಲ್ಪ ಮೂಜಿ ಪಕ್ಕಿತ್ತ, ಒಂಜಿ ಉಲಾಯಿ ಪೋಂಡು, ಬೊಕ್ಕೊಂಜಿ ಪಿದಾಯಿ ಬತ್ತುಂಡು, ಕುಡೊಂಜಿ ಇತ್ತೆ ಅವ್ಲುಂಡು. ಐಟ್ ಡೇಟ್ ಉಂಡು ಅಲ್ಲಿ ಇದು ಇಂಚಿ.
ಒಂಜಿ ಪಕ್ಕಿ ಮೂಲುಂಡು, ಚೀನ್ ಚೀಮ್ ಅಂತಂದು ಆತ.
ಹಾ, ಅಲ್ಲಿ ಅವ್ಲು ಅಂಚಿ ರೌಂಡ್ ಪೋಂಡು.
ಇತೈತಲೆ ಉಂಡ ಒಂಜಿ.
ಹಾ, ಇತ್ತ ಐತ ಕಿನ್ನಿಲ್ ಇಪ್ಪುಂಡು ಉಲಾಯಿ ಕಿನ್ನಿಲ್.
ಆಯ್ತುಲೆ ರಡ್ಡ್ ಪಕ್ಕಿ ಪೋಂಡದ ಪೋಂಡ ಪಿದೈ ರಡ್ಲ.
ಆ ರಡ್ಲ ಪಿದಾಯಿ ಪೋ ಐಜಿ, ಒಂಜಿ ಪಿದಾಯಿ ಪೋಂಡು.
ಒಂಜಿ ಉಂಡತ.
ಹಾ, ಒಂಜಿ ಆಡೆ ಕಿನ್ನಿಲ್ ಬುಲಿಪುನಗೆಲ್ಲ ಕಿನ್ನಿ ಸುಮಾರು ಉಲ್ಲ. ಅಂಡ ಐಕ್ಲ ದಡಿ ಚಂಡಿ ಆತು ನಮ್ಮ.
ಬರ್ಸದ ಗಾಳಿಗವು ಜೋರ್ ಗಾಳಿ ಬರ್ಸ.
ಚಂಡಿ ಆತು. ಬೊಕ್ಕ ಐತ ಅಡಿತ ಐಕುಲು ಉಂದಿದಿತ್ತ ತೀರೆ ಅವು ಪೂರ ಇಂಚ ತಿರ್ತ್ ಬಗ್ಗದು ತೂಲೆ.
ಗಾಳಿಗ್.
ಇಲ್ಲಿ ಪಪ್ಪ ಸ್ಕೂಟಿ ಕೊತ್ತೀರಂತ ಕಾರ ಕಂತೆ.
ಗಾಳಿ ಬರ್ಸ ಜೋರಿತ್ತು ಕಾಂಡೆ, ಇತ್ತೆ ಒಂಚೂರು ಕಮ್ಮಿ ಆಂಡ್. ಕಾಂಡೆ ಜೋರಿತ್ತು ನಲ್ಲ ಪೋಂಡು ವರ್ಷ ಪಕ್ಕಿಲ ಹಿಡ್ದು.
ಒಯ್ದು.
ಹಿಡ್ದು ಪೋಯಿನಿ ರಡ್ಡಲ.
ರಡ್ಡು ಬೋಣ.
ಹಾ.
ಅಂಚ ನಂಗೆ ಕಿನ್ನಿ ತೋಜಾದು ಒಂಜಿ ಎತ್ತಿನ ಉಲಾಯಿ ಪಂಡ ನಮ್ಮ ತೂನ ರಡ್ಡು ಪೋಣತೆ. ರಡ್ಡಿಟ್ಟು ಒಂಜಿ.
ಅಲ್ಲೈತೆ ಮೂಜಿಲ ಅಲ್ಕುಲು ಒಂದಿನ ತೋಜಿನ. ಇನ್ನು ಒಂಜಿ ಚೂರು ದೊಂಬು ಬೈದುಂಡು, ಕುಂಟು ಪಾಡ್ದ. ಆ ತರೆರ್ದು ಈ ತರ ಮುಟ್ಟಲ ಕುಂಟು ಪಾಡ್ದ. ಆಂಡ ಕುಡ ಆ ಸೈಡ್ ಹಿಡ್ದು ಮುಖ ಲಕ್ಕಂಡು. ಕುಂಟು ಪಾಡ್ದ ಒಂಜಿ 5 ನಿಮಿಷ ಆತುಜಿ, ಇತ್ತೆ ಬರ್ಪುಂಡ ಅಂದ್ ಬರ್ಸ. ಇನಿ ಆಂಡಲ ಒಂಜಿ ಲಾಯ್ಕದ ದೊಂಬು ಕಾಯ್ದುಂಡಾತು. Hi friends, welcome back to my channel. ಇನಿ ಐತಾರ, ಇನಿ ಕಾಂಡೆ ವ್ಲಾಗ್ ಮಂತೊಂದುಲ್ಲ. ಎಂಕ್ಲ ಚಾ ತಿಂಡಿ ಮಾತ ಆಂಡ್, ಕುಂಟು ಮಾತ ನುಂಗರೆ ಪಾಡ್ದನು. ಪಾಡ್ದ ಒಂಜಿ 5 ನಿಮಿಷ ಆಂಡ್, ಬರ್ಸದ ಕತ್ತಲೆ ಪಾಡ್ದಾಂಡ್. ಒಂಜಿ ಚೂರು ದುಂಬು ಬತ್ತಿತ್ತನು, ಕುಂಟು ಪಾಡ್ದನ ಕತ್ತಲೆ ಪಾಡ್ದಲ ಆಂಡ್. ಬೊಕ್ಕ ಉಲಾಯ್ಡ್ ಕ್ಲೀನಿಂಗ್ ಆವೊಂದುಂಡು. ಮಗಲ್ ಗಾರ್ಡೇಜ್ ಕ್ಲೀನ್ ಮಂತೊಂದುಲ್ಲಾಲ್. ಬೇಗ ಇನ್ನಿಕ್ ನಾಲ್ನೇ ದಿನ ರಜೆ. ಮರಣಿ ಗುರುವಾರ ಶುಕ್ರವಾರ ಬರ್ಸದ ರಜೆ ತಿಕ್ಕಂಡು. ಶನಿವಾರ ಕೊಡೆ ಹುಷಾರಿಜ್ಜಾಂಡ್, ಅಂಚ ರಜೆ ಮಂತಿತ್ತು. ಇನಿ ಐತಾರ 4 ದಿನ ರಜೆ ಆಂಡ್. ನಾನು ಇತ್ತೆ ಎಲ್ಲೆ ಸ್ಕೂಲು, ಹುಷಾರಾಂಡ ಎಲ್ಲೆ ಸ್ಕೂಲುಗು. ಮುಲು ಗಾಡ್ರೇಜಿದ ಪೂರ ಪಿದೈ ಪಾಡ್ದು ಎಲ್ಲ ಎಕ್ಸಾಮ್ ಆಂಡ್. ಎಕ್ಸಾಮ್ ಆಯ್ಬೊಕಿತ್ತೆ ಕ್ಲೀನ್ ಮನ್ಪೆನ್ ಪಿದರ್ದಲ್ ರಾಶಿ ಪಾಡ್ದಲ್ ಬೆಡ್ಡದ ಮಿತ್ತ್. ಒಂಜಿ ಸೆಟ್ ಕ್ಲೀನ್ ಮಂತಾಲ್. ಉಂದೆಂಕುಲು ಬರ್ಸಗ್ ಕುಂಟು ನುಂಗರೆ ಪಂದ್ ಫ್ಯಾನ್ದ ಗಾಳಿಗ್ ಮುಲ್ಪ ಪಾಡ್ದ ಒಂಜಿ ಬಲ್ಲ್. ಎಂಕ್ಲ ರೂಮುಡ್ಲು ಉಂಡು. ಉಂಡೇತುಲ್ಲೆ ಅಕ್ಕ ಕ್ಲೀನ್ ಮನ್ಪುನು, ಮೆಗ್ಗೆ ಜೆತ್ತೊಂದು ಕುಲೊಂದು ಮರ್ತ್ ಕೊರ ಅಕ್ಕಗ್ ಶೋಕ್ ಮಂತದ.
ಓಕೆ.
ಉಮಿಲ್ ತುಲ ಕುಂಟ ಅಂಚನೆ ಏತ್ ಕ್ಲೀನ್ ಮಂತುಂಡಲೆಜ್ಜಿ. ಹೊರ ಗೋಡೆ ಜಿಡ್ದಾದಂಡಲ ನಾಡ್ನಾಗ ಅಂಚಿಂಚಂಡ ಪೂರ ರಾಶಿ ಆಪುಂಡು. ಈ ಶೋಕ್ ಮಂತ್ ಮಾಡ್ತ ಕೊರು ವರ್ಷ ಒಟ್ಟಾರೆ ಅನ್ಪೊಚ್ಚಿ ವರ್ಷ. 5 ನಿಮಿಷ ದುಂಬು ಬಲ್ಲುಗು ಕುಂಟು ಪಾಡ್ದಿತ್ತ. 5 ನಿಮಿಷ ಬಾರಿ ಮಲ್ಲ ಬರ್ಸ ಬತ್ತು ಪೋಂಡು. ಈತ್ ಮಲ್ಲ ಬರ್ಸ ಬತ್ತುಂಡು. ಪೊಕ್ಕಡೆ 5 ನಿಮಿಷ ಕೊರ ಬಲ್ಲು ಕುಂಟು ಪಾಡ್ಲೆಕ್ಕ ಆಂಡ್. ನನ ಪಾಡುಜಿ. ನನ ಒಂದು ಪೋಪಿನ ಬರ್ಸಲತ್ತು ಮುಗಾಲುಂಡು. ಈ ಮುಗಾಲ್ ಇಂಚ ಮುಗಾಲಿತ್ತಿನ ಪೋಪುಜಿ ಬರ್ಸ. ಎಂಕ್ಲೆ ಅಕ್ವೇರಿಯಂ ತುಲೆ ಪಿದೈದಿದ್ದು ಶೋಕ್ ತೋಜುಂಡು. ಮೀನುಲೆಗ್ಲ ಬಾರಿ ಖುಷಿ. ಪಿದೈಡ್ ಮಾತ ಐಕ್ಲ ತೂಪತೆ ಬರ್ಸ ಬರ್ಪಿನ ಮಾತ ಅಂಚನ ದಾದನ ಖುಷಿ ಇಟ್ಟು ಗೊಬ್ಬುವ. ನೆಕ್ ನನ ರಡ್ಡ್ ಮೀನ್ ಕಂತ್ ಪಾಡೊಡು, ರಡ್ಡ್ ಇಪ್ಪುನು. ಎನ್ನ ಒಂದೊಂಜಿ ದೈ ದಾದಾಯಿ ನಿಂದು ಗೊತ್ತುಜಿ, ಪೂರ ಇರೆ ತಾಲ್ದು ನೇಪಲ ಇಂಚ ಆತುಜಿ. ಒಂಜಿ ಪ್ಲಾಸ್ಟಿಕ್ ದ ಫ್ಲವರ್ ಪಾಟ್ ಲಕ ಇತ್ತುಂಡು. ದಾದಾಯಿ ನಿಂದು ಗೊತ್ತುಜಿ. ಈ ಸತಿ ಬರ್ಸದ ನೀರ್ ಹಾಕದ ದಾದನ ಅಂಡ ತೆಗುಲೊಂದುಂಡು. ತಿರ್ತುದು ಎಲ್ಯ ದೈ ಆವೊಂದುಂಡು. ಒಂದು ವರ್ಷ ಗೊರನೆ ನೆಟ್ಟ ಫ್ಲವರ್ ಆಪಿನಿ. ಇಂಚ ಇಪ್ಪುಂಡು ಫ್ಲವರ್ ಇಂಚ. ಒರ ಫ್ಲವರ್ ಆಂಡ ಒಂಜಿ ತಿಂಗೊಲು ಇಂಚ ಇಪ್ಪುಂಡು ಐಟ್ ಅಂಚನೆ. ಈ ಬರ್ಸದ ಒಂಜಿ ಅವಸ್ಥೆ ಎಂಜಂದೆ ಪನರೆ ಆಪುಜಿ. ವರ್ಷ ಪ್ರಾಜೆಕ್ಟ್ ಮಂತೊಂದುಲ್ಲೆ. ತೋಜಿಜೋ ಪೆನ್ಸಿಲ್ ಮಂದಿನತ. ಬೊಕ್ಕ ತೋಷ್ಪ. ಮೂಲು ಕ್ಲೀನಿಂಗ್ ಮಂತುದು ರೆಸ್ಟ್ ದೆತ್ತೊನೊಂದುಲ್ಲಾಲ್. ಕುಂಟು ವರ ಬಲ್ಲುಗ್ ಪಾಡ್ದು ಇತ್ತೆ ಕುಡ ಕಂತದ ಮೂಲು ಒಂತೆ ಆರು ಮುಡೊಂತೆ ಪೂರ ದೀತ. ಗೋಡ್ರೇಜ್ ಎಂಚ ಆತಂದ್ ತೂತುಜಿ ಅಲ್ನ. ಶೋಕುಡು ದೀತಲ್ ಸೆಟ್ಟಿಂಗ್ ಮಂತುದು. ನಾನಿತ್ತೆ ಒಂಜಿ ಎಂಚಿನ ಅಂಡಲ ಅರ್ಜೆಂಟ್ಗ್ ಬೋಡುಂದನ ದೆಪ್ಪುನಗ ಪೂರ ಗಜಿ ಬಿಜಿ ಆಪುಂಡು ಅಂಚನೆ. ಒಂತೆ ಈ ರೂಮುಡುಂಡು ಕುಂಟುಲು. ಪಸೆ ಆಜಿದೇನು ಒಂದು ಬೊಕ ಫ್ಯಾನ್ ದ ಗಾಳಿಗ್ ಶೋಕು ನುಂಗುಂಡತೆ ಬೊಕ ಮಡ್ತ್ ದೀಪುನು. ಒಂದು ಡೈಲಿ ವೇರ್ದ ಕುಂಟುಲು. ಇಂಚ ಫ್ಯಾನ್ ದ ಮಿತ್ತ್ ಮಾತ ಪಾಡು ನುಂಗರೆ. ಒಂದು ಯಾ ನಾನಿ ಲಾಸ್ಟ್ ಟೈಮ್ ಮೀಶೋರ್ದು ಕನ್ಪದಿನ ಬೆಡ್ಶೀಟ್.
ಶೋಕು ತೋಜುಂಡು ನೆತ್ತ ಮಿತ್ತ್ ಮಾತ ದೀತೆ. ಉಂದು ಮೀಶೋಡ್ದು ಕೆಲವು ಪಾರ್ಸೆಲ್ ಕನ್ಪಾದೆ ಮುರಣಿ ಮಾತ ಮೀಶೋಡ್ ಆಫರ್ ಇತ್ತಿನ ಅಪ ಕನಪಾದೆ. ನೆತ್ತೊಂಜಿ ವೀಡಿಯೋ ಮನ್ಪರೆ ಉಂಡು, ಐಕ್ ನೆಟೆ ಕಂತ ದೀತೆ ವೀಡಿಯೋ ಮನ್ಪರೆ ಅಂದ್. ಉಂದೆನ್ ಒಂಜಿ ಸಪ್ರೇಟ್ ಮಂತ್ ಪಾಡು. ಇನಿತ್ತೆ ರಡ್ಡ್ ಪಾರ್ಸೆಲ್ ಬರ್ಪುಂಡು. ಅವು ಬತ್ತಾಯಿ ಬೊಕ ಒಟ್ಟಿಗೆ ವೀಡಿಯೋ ಮನ್ಪುಗ. ಉಂದೆನ್ ಮಲ್ಪುಗಂದಿನ್ನೆ ತುನಗ ಮೆಸೇಜ್ ಬತ್ತುಂಡು ಅಕಲ್ನ, ಇನ್ನಿಲ ರಡ್ಡ್ ಪಾರ್ಸೆಲ್ ಬರ್ಪುಂಡು. ನಾ ಒಂಜಿ ರಡ್ಡ್ ಪಾರ್ಸೆಲ್ ಕಾತೊಂದಿತ್ತೆ ಯಾನ್, ಅವು ಬತ್ತಿ ಬೊಕ ಒಟ್ಟಿಗೆ ಮನ್ಪುವೆ ಅಂದ್ ವೀಡಿಯೋ. ಅಂಚ ಅವು ಬತ್ತಾಯಿ ಬೊಕ ಒಟ್ಟಿಗೆ ಮನ್ಪುವೆ. ಅಂಚ ಉಂದೆನ್ ಇತ್ತೆ ನೆಟೆ ದೀತೆ. ಬೆಡ್ ಕವರ್ ಬಾರಿ ಶೋಕುಂಡು. ಉಂದೈತ ಪಿಲ್ಲೋ ಕವರ್ಲ ಎಂಕ್ಲೆಗ್ ಇಷ್ಟ ಆಂಡ್ ಉಂದು ಬೆಡ್ ಕವರ್. ಉಂದು ಎಲಾಸ್ಟಿಕ್ ಲಾಯ್ಕ್ ಟೈಟ್ ಉಂತುಂಡು, ದಾಲ ಆಮಿಟಿ ಮಿಟಿ ಜಾರುಜಿ, ಫಿಕ್ಸ್ ಆದ್ ಉಂತುಂಡು. ಶೋಕ್ ತೋಜುಂಡು ಬೆಡ್ಗ್.
ದಾದ ಅನ್ಪುಂಡು ಆ ದಾದ ಅನ್ಪುಂಡು ತಿಕ್ಕೊಂದನ ತಿಕ್ಕೊಂದ ತಿಕ್ಕೊಂದೆ. ಅಮ್ಮ ತುಲೆ ತರಕಾರಿ ತಂದಿಲ್ಲೇರು ತಿಕ್ಕೆಮ್ಮ ಸೂಪವೇನ್.
ವೀಡಿಯೋ ಮನ್ಪ ಕುಲ್ಲುಂತುಲ್ಲಗೆ. ತರಕಾರಿಗೆ ರೇಟ್ ಮಾತ ಹೆಚ್ಚಾತುಂಡು. ಟೊಮೆಟೊಕ್ 45 ರೂಪಾಯಿಗೆ. ನನ ಟೊಮೆಟೊ ಕೊಂತ ರೇಟ್ ಜಾಸ್ತಿ ಆವೊಂದೆ ಪೋಪುಂಡು. ಬರ್ಸಗ್ ಟೊಮೆಟೊ ಮಾತ ಕುರಿಯುನ್ಲ ಜಾಸ್ತಿ ಆತೆ, ಅಂಚ ರೇಟ್ಲ ಜಾಸ್ತಿ ಆಪುಂಡು. ಮಾತ ತರಕಾರಿಗ್ಲ ರೇಟ್ ಹೆಚ್ಚಾತುಂಡು ಪಂಡೆರ್. ಯಾನ್ ಬಟೋಟೆ, ಬೆಂಡೆಕಾಯಿ ಬೊಕ ಈ ಸರ್ತಿ ಫ್ಲವರ್ ದೆತ್ತೊಂಡೆ. ಯಾನ್ ಫ್ಲವರ್ ಪೂರ ಕಮ್ಮಿ ದೆತ್ತೊನ್ನು. ಫ್ಲವರ್ದ ಕಜಿಪು ಮೂಲು ಏರ್ಲ ತಿನ್ಪುನೆ ಐಕೋಸ್ಕರ ಯಾನ್ ದೆತ್ತೊನುಜೆ. ಫ್ಲವರ್ ದೆತ್ತೊಂಡಲ ಎಂಕುಲು ಫ್ರೈ ಮನ್ಪುನು. ಇತ್ತೆ ತರಕಾರಿ ದೆತ್ತೊಂದು ಒಂಚೂರು ಅರ್ಧ ಗಂಟೆ ಪಿದಯಿ ದೀಯೆ, ನೀರ್ದ ಪಸೆ ಇತ್ತುಂಡು, ಪಸೆ ಪೋವಡ್ ಪಂದ್ ಇತ್ತೆ ಸಪ್ರೇಟ್ ಮಂತ್ ದೀಪುನು. ಅಂಚನೆ ಈ ಫ್ಲವರ್ ಉಂಡತೆ ಯಾನ್ ಇಂಚ ಕ್ಲೀನ್ ಮಂತುದು ಒಂಜಿ ತೊಟ್ಟೆಡ್ ಪಾಡ್ದ್ ದೀಪುನು. ಅಂಚನೆ ದೀಪುಜಿ. ಒಂಜಿ ಸರ್ತಿ ದೀದಿತ್ತೆ ದುಂಬು ಇತ್ತೆತ್ ಒಂಜಿ ರಡ್ಡ್ ಮೂಜಿ ವರ್ಷ ದುಂಬು ಕಜಿಪುಗುಂದು ದೆಪ್ಪುನ ಗುಣತೆ ಐತ ಉಲಯಿಡ್ ಮಲ್ಲ ಮಲ್ಲ ಪಚ್ಚೆ ಪಚ್ಚೆದ ಪುರಿಕುಲು ಮಾತ ಸೈತದಿತ್ತುಂಡು. ಯಬ್ಬಾ ನರಕ ಆತುಂಡು ತೂದು. ಐಕ್ ಇತ್ತೆ ಯಾನ್ ಕ್ಲೀನ್ ಮಂತುದೆ ದೀಪುನು. ಇಂಚ ಸಪ್ರೇಟ್ ಮಂತುದು ಮಾತ ಪೀಸ್ ಮಂತುದು ಪುರಿ ಉಂಡಾಂದ್ ತೂದು ಕ್ಲೀನ್ ಮಂತುದು ದೀದ್ ಬುಡ್ಪುನು ಯಾನ್. ಪುರಿ ಇತ್ತುಂಡಲ ನಮ ಕ್ಲೀನ್ ಮನ್ಪುನಗ ತಿರ್ತ್ ಬೂರುಂಡತೆ, ಐಕೋಸ್ಕರ ಅಂಚನೆ ದೀಯರೆ ಪೋಪುನೆ ಇಜ್ಜಿ. ಫುಲ್ ಅಲ್ಲೇ ಪುರಿ ಉಂಡ ತೂಪಿನ ಆನಿ ಯಾನ್ ನೆತ್ತ ಉಲಾಯಿ ಉಲಾಯಿ ಪುರಿ ಇತ್ತಿನ ಪಚ್ಚೆ ಪಚ್ಚೆ ಕಲ್ಲರ್ದ ಶೀ ನರಕ ಆತುಂಡು ತೂದು. ಸೈತಿತ್ತುಂಡು ಮಾತ್ರ ಪುರಿಕುಲು, ಆಂಡ ತೂದೆ ನರಕ ಆತುಂಡು. ಐಕೋಸ್ಕರ ಇಂಚ ಕ್ಲೀನ್ ಮಂತ್ ದೀಪುನಿತ್ತೆ. ವರ್ಷೊಂಜಿ ಎಂಕ್ ಹೆಲ್ಪ್ ಮನ್ಪರೆ ರೆಡಿ ಉಲ್ಲೆ. ಯಾನ್ ಮನ್ಪೆ ಪಂದ್ ಬತ್ತೆ ತುಲೆ ಆಯನೆ ಮಂತ್ ಪಾಡೊಂದುಲ್ಲೆ. ತುಲೆ ನಮ್ಮ ಫ್ಲವರ್ಗ್ ರೇಟ್ ಕೊರ್ಪಿನ ಒಂಜಿ ಲೆಕ್ಕಡ್ ವೇಸ್ಟ್ ಅಂದ್ ಈತ್ ವೇಸ್ಟೇಜ್ ತಿಕ್ಕುಂಡು. ಎಂಕ್ಲ ರಾಜರಾಣಿಗ್ ಬಾರಿ ಖುಷಿ ದೊಂಬು ಬೈದನಂದು. ಅವು ಲಾಯ್ಕಡ್ ದೊಂಬು ಕಾಯ ಒಂದುಂಡು ತೂಲೆಗೆ. ಏತ್ ಸೋಕುಡು ದೊಂಬು ಕಾಯ ಉಂಡು. ರೆಕ್ಕೆ ದೊಲೆ ಮಾತ ದೊಂಬು ಪೋರೆ ಕೈಕಾರ್ ಮಾತ ಏತ್ ಲಾಯ್ಕ್ ನೀಡುದು ಕುಲ್ಲುಂಡು.
ಇಂಬೆ ದಿನಟ್ ಒಂಜಿ ದಿನ ಮಾತ್ರ ಬೇಲೆ ಮನ್ಪು ನಾವೇ ಒಂಜಿ ಪೊರ್ತು.
ನಮ್ಮ ತುಲೆ ಉಲಾಡ್ದು ಕಲ್ಕೊಂದುಲ್ಲೆ ತಟ್ಟದೆ ಕಲ್ಲಿದ್ದಾರೆ.
ಎಂಕುಲು ಬೇಲೆ ಮನ್ಪಂದಿನ ರೀಸನ್ ದಾದೆ ಗೊತ್ತುಂಡೆ? ಆರ್ ಒಂಜಿ ಬೇಲೆ ಅನ್ಪುನ ನೂದು ನೆರ್ಪೇರ್ ಅತೆ ಅಮ್ಮ.
ಬಿಸಾತಿ ಕನ್ನಡ ಕನ್ನಡ.
ಬಯ್ಯದ ಚಾಪರ್ದು ಜೋಕುಲು ಜಾಜಿ ಕೊಯ್ಯೊಂದುಲ್ಲೆರ್. ಒಂತೆ ಬೊಲ್ಕಿರಾದಿತ್ತಂಡು ಜಾಲ್ ಮಾತ ನುಂಗುಂಡು ಒಂತೆ. ಸುಮಾರು ದಿನರ್ದು ಬೊಕ್ಕ ಇಂಜಿ ಒಂಚೂರು ಜಾಲ್ ನುಂಗುಂಡು. ಅಂಡ ಇತ್ತೆ ಬರ್ಸ ಬರ್ಪುಂಡು ಮಾತ್ರ ಮಲ್ಲ. ವರ್ಷು, ಓ ವರ್ಷು, ನವಿಲು ಗರಿ ಉಂಡ ತೂಪೆ ಪಂಡ ಜಾಜಿ ಕೊಯ್ದಾಂಡ. ವರ್ಷಗ್ ಅಲ್ಪ ಮಾತ ನವಿಲು ಇಪ್ಪುನದೆ, ಅಂಚ ನವಿಲ್ದ ಗರಿ ಉಂಡ ತೂಕ ಅನ್ಪನೊಂದಿತ್ತೆ.
ಪೋನುಲ್ಲ.
ನವಿಲು ಗರಿ.
ನಡೆದ ರೋಡ್ ತುಲೆ.
ನವಿಲು ಗರಿ ನಾಡೊಂದು ಪೋಂದಿಲ್ಲ.
ಎನ್ನ ಅಕ್ಕಲ ಬತ್ತಲು ಪಿರಾಡ್ದು. ಒಂದು ಎಂಕ್ಲ ತೋಡು.
ರಾಜಾ, ವರ್ಷ ನೀರು ತುಪ್ಪಾವು.
ಇಂದೆ ಎಂಕ್ಲ ತೋಡು, ನೀರು ಪೋಪಿನ. ಇಂದೆ ಅಲ್ಪಡ್ದು ಬೂಡ್ದು ನೆಟ್ಟೆಡ್ದು ಪೋಪುನು ನೆಟ್ಟೆ ನೀರೇ ಬೂಡು.
ಮೀನುಂಡದಲ್ಲಾಗೆ.
ಮೀನುಂಡ ಅಂಚು ಪೋಡ ಅಂದು ಮೀನು. ಎಂಕುಲು ಮೀನು ನಾಡೊಂದು ಬತ್ತ.
ಮಿತ್ತು ವರ್ಷ ಮಿತ್ತು ಮೊಬೈಲ್ ತಿತ್ತು ಮಿತ್ತು ಪೋಡುಲೆ.
ಇಂಚಿಡ್ದು ಅಮ್ಮ ಅಲ್ಪ ಒಂದು ಆಪಿನ ತುಲೆಗೆ ಫಿಲ್ಟರ್ ಆಪಿನ ತುಲೆಗೆ ನೀರು. ಓ ಅಲ್ಪಡ್ದು ಇಂದೇ ಓ ಅಲ್ಪ ಮಾತ್ರ ಚೂರು ಕ್ಲೀನ್ ನೀರು ಇಪ್ಪುಂಡು, ಬೊಕ್ಕದವರ ಗಲೀಜು ನೀರು. ಅಲ್ಪಡ್ದು ಫಿಲ್ಟರ್ ಆಪಿಲ್ಲ ಕಚೋಜಿ ನಿಡವರೆಗೆ ನಿಕ್ಕ ಅಲ್ಲ. ಓ ಫಿಲ್ಟರ್ ಆಪಿ ನೀರು. ಹಾಂ, ಪೊಯ್ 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 ಪೊಯ್. ಒಂದೆಂಗ್ಲ ನೇರ ರೋಡು.
ಯಾರು?
ನೇರು ಒಂದು ಕೂಡ ನ್ಯಾ ಮೆಡ್ದೊಂಜಿ ರೋಡು, ಈ ಮೆಡ್ದೊಂಜಿ ರೋಡು.
ವೈಟ್ ಬೋಡಲ್ ಪೋಯ್.
ನಿಜ ಮೇನ್ ಬಟ್ಟ ನೆಟ್ಟೆಡ್ದು.
ನವಿಲು ಫುಲ್ಲು ನೇಪಲಿ ಈ ಮರ ಜಾಸ್ತಿ.
ಹಾ, ನೆಟ್ಟೆ ತಿರ್ತು ಬೋಡು.
ಉಂತು ಉಂತು, ಏ ಐಕ್ ನೀರೇ ಜಪ್ಪೊಚಿ ಉಂತು.
ಜಾರುಡು ವರ್ಷ ಅಂಚೆ ನುಂಗೆಲ್ ಜಾರುಡು.
ನೆಟ್ಟೆಲೆ ಇಪ್ಪುಂಡು ಅಲ್ಪ ಅಲ್ಪ.
ಅಂಚು ಪೋಯ್ ಚೂರು ಇಂಚು ಪೋಯ್. ಇಂದೆ ಮುಲ್ಪ ಬನ್ನ ಪ್ಯಾಂಟ್ ಪೂರ ಮಿತ್ ಮಂತಿನಿ. ಇಂದು ತುಂಗುಟ್ಟಲೆ ಉತ್ತಾಗ ನಕಲೊಂಜಿ ಗ್ರೂಪ್ ಗ್ರೂಪ್ ಆಫ್ ತುಂಗು.
ಪ್ಯಾಂಟ್ ಪತ್ತುಂಡದ ಐಕ.
ಓ ಮುಲ್ಪ ಅಂಬಿಂಡು ಅಂಬಿ ಅಂಬಿ.
ನವಿಲು ಗರಿ ಒಂಜಿ ಲಜ್ಜಿ.
ಇನ್ನು ಬರಿ ಒಂಜಿ ಲಜ್ಜಿ ನಾಡ.
ಒಂತೆ ಎದುರು ಪೊಯ್ಯಲ್ಪ ಉಂಡಾ ತೂಕ ಒಂಜಾಂಡಲ ಉಂಡಾ ತೂಕ.
ಕುಡೊಂಜಿ ಎಂಕಲ ತೋಡುಂಡು ತುಲೆ.
ನೆಟೆ ಒಂಜಾಂಡಲ ನವಿಲ್ಗರಿ ತಿಕ್ಕುದುಂಡ ಯಾದು.
ಎಂಕಲ ಕುಡೊಂಜಿ ತೋಡುಂಡು.
ಇಜ್ಜ.
ಕುಡೊಂಜಿ ತೋಡುಂಡು ಬಲೆ. ಆ ಕಿಡಗಲಕ. ಎಂಕಲ ಕುಡೊಂಜಿ ತೋಡು ತುಲೆ.
ನಿನ್ನನಾ ತೋಡು?
ಒಂದು ಮೂಜಿ ಒಂದು ನೆಟ್ಟೆಡ್ದೊಂಜಿ ಬರ್ಪುಂಡು, ಅಲ್ಪದೊಂಜಿ ಬರ್ಪುಂಡು ರಡ್ಡ್ ಬೊಕ್ಕೊಂಜಿ ಕುಡೊಂಜಿ ಅಲ್ಪದ ಬರ್ಪುಂಡು. ಒಂದು ಮೂಲು ತುಲೆ ಬಾರೆದ.
ಎಂಕ್ಲ ನೇಬರ್ಸ್ ನಕಲ ಬಾರೆ ತೋಟ.
ಎಂಕಲ ನೇಚರ್ ತುಲೆ ಅಲ್ಪ ತಿರ್ತಿ ಪುಲ್ಲಿ. ಅಲ್ಪ ತಿರ್ತುಂಡು ತಿರ್ತಿಪ್ಪೊಡು. ಇಡಬಲೆ ಯಾನಿಕಲೆಗ್ ಒಂಜಿ ಟೆಕ್ನಿಕ್ ತುಪ ತುಂಗು ಪತ್ತರ ನಾನು ಇಂಚ ಮಲ್ಪೊಡು. ತುಂಗುದ ಮಿತ್ತ ಕಾರ್ದಿ ಇಂಚ ಅಪ ಬೆಂಡ ನಮ್ಮ ಪತ್ತುಚಿ.
ತುಂಗು ಪತ್ತಿಂತಲಗೆ ಪ್ಯಾಂಟ್.
ಇಂದೆ ನಮ್ಮನ ಪ್ಯಾಂಟ್ ಪತ್ತುನು ಪಂಡನ್.
ನೆ ತುಂಗು ಪತ್ತದಿ ಇಂದೇನ್ ಪನ್ಪಿನ ತುಂಗು ತುಂಗುಂದು.
ಇಂದೆ ಒಂದು ಪತ್ತು ನಿಂಚ ಗಮ್ ಲಕ ಪತ್ತು ಐಕ್ ಪನ್ನಿ.
ಅಂಚ ಆಪುಜ ಅಂಚ ದೆಪ್ಪೊಡು.
ಐಲಡು ಬದ್ದೆ.
ಪೊಯ್ತೆ ನವಿಲುಗರಿ ನಾಡು ನೆಟ್ಟು ಬಿಸಿ ಇಲ್ಲ.
ಬರ್ಸದ ಮೋಡಲಾತನ್.
ಒಂಜಿ ನವಿಲ್ಗರಿಲ ತಿಕ್ಕಿಜ್ಜಿ ವರ್ಷಗು. ಬರ್ಸದ ಮೋಡಾಂಡ್ ಪೋಂದುಲ್ಲ ಎಂಕುಲು ಪಿರ ಇಲ್ಲಡೇನೆ. ಎನ್ನ ಡ್ರೆಸ್ ತೂಲೆಗಿದೆ ಫುಲ್ ಪತ್ತದನ್ ತುಂಗು. ಒಂದೇನಿತ್ತೆ ಪೋದು ಪೂರ ಪೆಜ್ಜಿನ ಒಂಜಿ ಬೇಲೆ ಇಡೀ ಪ್ಯಾಂಟ್ ಇಡ್ಲ ಅವೇ ಪತ್ತದನ್. ಜೋಕುಲು ತಿರ್ತು ಪೋಯೆರ್, ಲಿಶಿಕ ಬೈದಲ್ ಅಂಚ ಲಿಶಿಕನ್ ತೂಯೆರೆ ಪೋಯೆರ್. ಮೋಕ್ಷನಕುಲು ಬೈದೆರ್. ಆಟಿಡೊಂಜಿ ಅಪ್ಪೆಲೆಡ ಬರ್ಪಿನ ಕ್ರಮ ಉಂಡತೆ ಅಂಚ ಬೈದಲ್ಲ ಅಲ್ಲಿನಿ. ಅಂಚ ಜೋಕುಲು ಪೋಯೆರ್, ಯಾನ್ಲ ಪೋಂದುಲ್ಲೆ. ಯಕ್ಷಿತನ ಟಾಪ್ ಪತ್ತೊಂದು ಪೋಂದುಲ್ಲೆ. ಯಕ್ಷಿತನ ಟಾಪ್ ಐಟ್ ನಾಲ್ ಜಾಜಿ ಪೂಲುಂಡು. ಪೂ ಅಲ್ಪ ದೇವೆರೆಗ್ಲ ಬೊಕ ಮಂಚೊಗು ಮಾಂಪು ಬೊಲ್ಪು ದಿನ ಪಾಡಿಯರೆ ಪಂದ್. ಜಾಜಿ ರಡ್ಡ್ ಇತ್ತನಲ್ಲ ಪರಿಮಳನಂತೆ ಬೊಲ್ಪು ದಿನಗ. ಅಂಚ ಪತ್ತೊಂದು ಪೋಂದುಲ್ಲೆ. ಎಂಕ್ಲ ಮಾರ್ಗ ಒಂತೆ ನುಂಗುದುಂಡು. ಲಿಶು ಹೌದಾದ? ಲಿಶು ಹೌದಾದೆ? ಲಿಶು, ಆ ಲಿಶು. ಎಂಗ್ಲ ಲಿಶಿಕ ಬೈದಲ್ಲಿ ಬಾಲ್. ಯಕ್ಷಿತನಕುಲ್ಲ ಮೋಕ್ಷನಕುಲ್ಲ ದೇವಸ್ಥಾನ ಪೋದಿತ್ತಿರೇನು ಸುಬ್ರಹ್ಮಣ್ಯಗ್. ಅಂಚ ಅಲ್ತ್ ಬನ್ನಗ ಜೋಕುಲ್ನ ಗೊಬ್ಬುನ ಮಾತ ಮೈದೆರತ ಅವೇನೆ ಲಿಶುಕ್ ಬಾರಿ ಖುಷಿ ಮಾತ ತೂಪಾವೊಂದುಲ್ಲೆ ಎಂಕ್ಲೆಡ. ಉಂದು ಮಾತ ಬರೆಪುನ ಟಾಯ್ಸ್ ಮಾತ ಕಂದೆರ್, ಅವೆನ್ ತೂಪಾವುನು ಬಾರಿ ಖುಷಿ ಆಯಗ್.
ಎಂಕಲ ಮೋನ ಅವರ ತೂಲದೆ. ಅಲ್ಲ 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 ಅಲ್ಲ, ಶೋಕಾಣ್. ಶಿಯಾನು ಕೊರು. ಎಂಕುಲು ತಿರ್ತಿಲ್ಲಡಂತ ಟೈಮ್ ಪಾಸ್ ಮಂತ್ ಬತ್ತ ಬತ್ತ ಫ್ರೆಶ್ ಅಪ್ ಮಂತ ಆಂಡ್. ಇತ್ತೆ ರಾಕಿ ಮೇಲ ಕಟ್ಟೊಂದುಲ್ಲೆ. ಜೋಕುಲು ಮುಲು ತಿನ್ಯರ ತಿನ್ನೊಂದುಲ್ಲೆ. ಚಕ್ಕುಲಿ ಆಯ್ಗ್ಲ ಬೋಡಿಗೆ ಲಡಾಯಿ ಮಂತೊಂದುಲ್ಲೆ. ಅಲ್ಲ ಅಲ್ಲ, ಜಂಪ್ ಜಂಪ್ ರಾಕಿ ಜಂಪ್.
ಮೋಲ್ ಪಾಡು ಚಲ ನಾನು.
ಲಾಯ್ಕ ಆಪುಂಡು ಆಯ್ಗ್ಲ.
I ಗೊಬ್ಬು I ಗೊಬ್ಬರ ಲಾಯ್ಕ್ ಅಪ್ನ. I ಕೊಡಿ, ಈ ಕೊಡಿ, ಈ ಕೊಡಿ, ಕೊರ್ ಕೊರ್ ಕೊರ್.
ಬರ್ಕ ಮನ್ಪೊಚ್ಚಿನ.
ಈ ಅಲ್ಪನೆ ಕೈ ಸ್ಟಕ್.
ಈ ಪೋ, ಈ ಫಸ್ಟ್ ಕೊರು.
ಇನಿ ಮುಟ್ಟ ಬೈದು ಜೊತೆ ಮಿತ್ತು.
ಉಂಟು.
ಅಲ್ತು ಮಿತ್ತು ಬರ್ಪುಜಿ. ಎಂಕಲ ಏತ್ ಎಡ್ಡೆ ನಾಯಿತುಲೆ ಅಲ್ತದ್ದು ಮಿತ್ತು ಬರ್ಪುಜಿ. ಸ್ಟೆಪ್ಪುದ ತಿತ್ತೆ ಕುಲು ವರ್ಷ ಇನ್ನು ಮಿತ್ತಲೆ ತಾರ್ಪೆಗೆ ತುಕ ಬರ್ಪೆನ ತುಕ.
ಆಯ್ತು ಆಯ್ತು, ಒಂದು ಚಕ್ಕುಲಿ ತಿತ್ತು ಪಾಡಿಗೆ ಆಯ್ ಗೊತ್ತಾಪನ ಪಗ ತಿತ್ತು.
ಬೊಚ್ಚಿ ಬರ್ಪೆ ಆಯ್ನೆ ಬರ್ಪೆ ಪರಿಮಳ ಆತ್ಪುಂಡತ್ತ ಅಲ್ಲ ಕಮ್ಮೆನ ಆತ್ಪುಂಡು. ನಾನೊಂಜಿ ಸ್ಟೆಪ್ ಮಿತ್ತು ಬತ್ತೆ, ನಾನೊಂಜಿ ಸ್ಟೆಪ್ ಉಂಡು.
ತುಯೆ ತುಯೆ ತುಯೆ, ಬತ್ತೆ ಬತ್ತೆ ಬತ್ತೆ. ಅವನ್ ಚೂರು ಪಿರ ವೈತಿಗೆ ಅಕ್ಕ.
ಆಯ್ ಪೋಪೆ ಪೋಪೆ ಉಂಟು ಇತ್ತ ಉಂಟು ಅಲ್ತರ್ತಿ ಪಿರ ಪೋಪೆನ ತುಕ ಅಲ್ಲದೆ ತುಯ್ಯಿ ತುಯ್ಯಿ. ವಾವ್, ಆತೆ ಅಲ್ತರ್ತಿ ಪಿರ ಪೋಪೆತ್ತೆ ಇತ್ತ ಪಿರ ಪೋಪೆ.
ಸ್ವಲ್ಪ ನಿಧಿತಲ್ ಬೈದು.
ಮುಚ್ಚಿ ಪೋಟ್ ಆಂಡ್ ಖಾಲಿ ರೊಕಿ ಖಾಲಿ.
ಏತ್ ಚಕ್ಕುಲಿ ತಿನ್ನಮ್ಮ?
ಮೂಜಿ ಚಕ್ಕುಲಿ ತಿಂದತ. ಆಂಡ್ ಆಂಡ್, ಖಾಲಿ ಖಾಲಿ ಖಾಲಿ.
ಮತ್ತನ ಪೋಪೆ.
ಇಜ್ಜಿ ಪೋಪೆ.
ಜಾರನ್ನದೆ.
ಹಾ, ಜಪ್ಪರೆ ತುಲಗೆ ಅಲ್ಲ ಅಲ್ಲ ಅಲ್ಲ, ಫಸ್ಟ್ ರಡ್ಡ್ ಕಾರ್ ತೀರ್ಪಿನಿ ಕೂಡ ನಾಡು ನಲ್ಪೆ ಕಡೆ ವರ್ಷ ಪಾಡ್ದಿತ್ತೆ ಆತ ಕೂಡ ಪಾಡ್ದಾರ ಅಂತ ತಿನ್ನಲ್ಲ.
ಕೋಲು ಕೋಲು ತಿರಿಯದ ಪೋಯಿನ ಬರ್ತದೆ.
ಕೂಡ ಬರ್ತೆ.
ಕೈ ಕೊರ್ಗೆ ರಾಕಿ.
ಎದುರು ಹೋಗೆ.
ರಾಕಿ, ಕೈ ಕೊರ್ಗೆ, ಕೈ ಕೊರ್ಗೆ ರಾಕಿ, ರಾಕಿ.
ಕೈ ಕೊರ್ದು.
ಈ ಲೆಪ್ಪುನಗ ನಿನ್ನ ಕೈಟ್ ಉಂಡ ಅಂತ ಉಪ್ಪಿನವ. I ಜಪ್ಪುನ ಸ್ಟೈಲ್ ತುಲ ವರ್ಷ.
ಅಲ್ಲ ಬೋಡ.
ಬೋಡ ದಡ್ಡ ದಡ್ಡ.
ಅಲ್ಲ ಪತ್ತೆ ಇಚ್ಚಿ.
ಜಾರಿ.
ಆಯ್ತು, ಟೈಲ್ಸ್ ಜಾರು ನಾವು ಪೋಪಿನ ಸ್ಟೈಲ್ ಎಡ್ಡೆ ಉಂಡತ.
ಫಸ್ಟ್ ರಡ್ಡೆ ನೀಪುನ್ ಬೊಕ್ಕ.
ಕುಡ ಬರ್ಪಿಂದು.
ಬಾರ ಸಮಾಧಾನ ಇಜ್ಜಿ ಬೋಡ ನೀ.
ಮಲ್ಲ ಮಲ್ಲ ಮರುವಾಯಿ ಮಾಮಿ ಇತ್ತೆ ಪೋದು ಕಂತೀನಿ ಮೀನು. ಮೀನು ಬೇತೆ ದಾಲೆಜ್ಜಾಣಿಗೆ ಮಲ್ಲ ಮಲ್ಲ ಮರುವಾಯಿ ಇತ್ತುಂಡು ಅಂಚ ಕಂತೀನಿ. ಮರುವಾಯ್ಡ್ ಒಂಚಿ ಕಲ್ಲುಲ ತಿಕ್ಕಂಡು. ಅಂಚನೆ ಬೂತಾಯಿ ಕಂತೇರು 100 ರೂಪಾಯಿಗೆ ಆಜಿಗೆ ಏಳು ಕೊರಿಯರು. ಮಲ್ಲ ಮಲ್ಲ ಬೂತಾಯಿ ತೆತ್ತಿದ. ಉಂದು ಪುಳಿ ಮುಂಚಿ ಒಂದು ಈತ ಮಂತ್ ದೀಪುನು ಎಲ್ಲ ಕಾಣೆ ಮನ್ಪು ಗಂದುಲ್ಲ. ಒಯ್ಕ್ಲ ಕರೆಂಟ್ ಇಜ್ಜಿತ್ತೆ. ಕರೆಂಟ್ ಇಜ್ಜಾಂಡ್ ಕರೆಂಟ್ ಬತ್ತಿಲಕನೆ ಅಪ್ಪ ಒಂಜಿ ಮಸಾಲೆ ದೆತ್ತೆ. ಮುಂಚಿ, ಕೊತ್ತಂಬರಿ, ಜೀರಿಗೆ, ಚೂರು ಪುಳಿ, ಮಂಜಲ್ ಬೊಕ್ಕ ನೀರುಳ್ಳಿಲ ಬೊಳ್ಳುಳ್ಳಿಲ ಬೊಕ್ಕ ಬೇವುರೆ ಸೊಪ್ಪು ಚೂರು ಫ್ರೈ ಮಂತುದು ಒಟ್ಟಿಗೆ ಕಡೆಯರೆ ಪಾಡ್ದೆ. ಒಂಜಿ ಪೀಸ್ ಚಕ್ಕೆಲ ಪಾಡ್ದೆ. ಇತ್ತೆ ಒಗ್ಗರಣೆ ದಿತ್ತೆ. ಒಗ್ಗರಣೆಗೆ ಬೇವುರೆಲ್ಲ ನೀರುಳ್ಳಿ ಉಂದು ನೀರುಳ್ಳಿಲ ಫ್ರೈ ಮಂತೊಂದುಲ್ಲೆ. ಉಂದು ಫ್ರೈ ಆನಗ ನಮ್ಮ ಕಡೆತಿನ ಮಸಾಲನ್ ಪಾಡೊಡು. ತಾರಾಯಿನ ಸಪ್ರೇಟ್ ಪೊಡಿ ಮನ್ಪುವೆ ಯಾನ್. ಎಂಕ್ ರಾಕಿ ತುಲ್ಲೆ ಇಂಬೆಕ್ ಪೆಡಿಗ್ರಿ ಪಾಡೊಡುಗೆ. ಲಡಾಯಿ ಮಂತೊಂದುಲ್ಲೆ. ಎಂಕುಲು ಇನಿ ಕಜಿಪು ಮನ್ಪುನ ಅಮಸರಡಿತ್ತ. ಇಂಬೆಗ್ ತಿಂಡಿ ಪಾಡ್ದ್ ಪೆಡಿಗ್ರಿ ಪಾಡ ನೆನಪಿಜ್ಜಿ. ಇಂಬೆ ಬತ್ತ್ ಲೆತ್ತೊಂದುಲ್ಲೆ ಪೆಡಿಗ್ರಿ ಪಾಡೊಡುಗೆ. ಮರುವಾಯಿನ ಸುಮಾರು ಸರ್ತಿ ನೀರು ಚೇಂಜ್ ಮಂತ್ ದೆಕ್ಕಿಯೆ. 110 ಮರುವಾಯಿ ಇತ್ತುಂಡು. ಮಲ್ಲ ಮಲ್ಲ ಮರುವಾಯಿ ಮಾತ್ರ. ಇತ್ತೆ ಅರೆಪು ನಮ ಮಂತಿನ ಕೊದ್ದಿಯೊಂದುಂಡತೆ ಐಕ್ ಪಾಡೊಂದುಲ್ಲೆ. ಅರೆಪು ಪಾಡ್ದ್ ಕೊದ್ದಿ ಬೊಕ್ಕ ಮರುವಾಯಿ ಬೇಯ್ತಿ ಬೊಕ್ಕನೆ ಯಾನ್ ತಾರಾಯಿ ಪಾಡುನು. ಲಾಸ್ಟ್‌ಗ್ ತಾರಾಯಿ ಪಾಡುನು. ಮಲ್ಲ ಮಲ್ಲ ತೆತ್ತಿದ ಬೂತಾಯಿ ಮೀನ್ ಮಂತುದಾನ ಕುಡ ಕರೆಂಟ್ ಪೋಂಡು. ಇನಿ ಗಡಿ ಗಡಿ ಕರೆಂಟ್ ಪೋಪುಂಡು ಕಾಂಡೆರ್ದಿಂಚ. ಅಂಚ ಉಂದು ಫ್ರೆಶ್ ಬೂತಾಯಿ ಉಂದೆನ್ ಫ್ರಿಡ್ಜ್ ದೀಯರೆ ಧೈರ್ಯ ಬತ್ತಿಜಿ, ಹಾಳಾಪುಂಡು ಅತೆ ಬೊಕ್ಕ ಗಡಿ ಗಡಿ ಕರೆಂಟ್ ಪೋದು. ಐಕ್ ಲೈಕ್ಲ ಒಂಜಿ ಅರೆಪು ಕಡೆಯೆ ಚೂರು ತಾರಾಯಿ ಪಾಡ್ದು. ಅಂಚ ಅವು ಅರೆಪು ಕೊದ್ಯೆರೆ ದೀತೆ ಮೀನ್ದ ಕಜಿಪು ಮಂತುದೆ ದೀಕ ಎಲ್ಲೆಗ್ ಪಂದ್. ಮರುವಾಯಿ ತೂಲೆ ಮಲ್ಲ ಮಲ್ಲ ಮರುವಾಯಿ ಮಾಸಲ ಮಲ್ಲ ಮಲ್ಲ ಇತ್ತುಂಡು ತೂಲೆ. ಒಂಜಿ ಚಿಪ್ಪುದಾತ್ ಮಲ್ಲ ಮಾಸ ಇತ್ತುಂಡು. ಬಾರಿ ಅಪರೂಪ ಮಲ್ಲ ಮರುವಾಯಿ ತಿಕ್ಕುನು. ನೆರ್ದ್ ಒಂತೆ ಎಲ್ಲೆ ಸೈಜ್ದ ಮರುವಾಯಿ ಏಪಲ ಬರ್ಪುಂಡು. ಇಂಚ ಮಲ್ಲ ಮರುವಾಯಿ ಕಮ್ಮಿ ಬರ್ಪುನು.
ಇತ್ತೆ ಲಾಸ್ಟ್ಗ್ ತಾರಾಯಿ ಪೊಡಿ ಮಂತ್ ಪಾಡಿಯೆ. ಯಾನ್ ತಾರಾಯಿ ಪೊಡಿ ಮನ್ಪುನ ಕರೆಂಟ್ಲ ಪೋಂಡು. ಐಡ್ದೊಕ್ಕ ಕುಡ ಬತ್ತುಂಡು. ಕುಡ ಬನ್ನಗ ಯಾನ್ ಐಕ್ ಬೂತಾಯಿಗ್ಲ ಅರೆಪು ಮಂತೆ. ಅಂಚ ಕಜಿಪು ಮಂತ್ ದೀಂಡ ರಗಲೆಜ್ಜಿ ಪಂದ್. ಬೊಕ ಕರೆಂಟ್ ಪೋನಗ ಮೀನುಂಡು ಫ್ರಿಡ್ಜ್ ಅವ್ವೇ ಟೆನ್ಷನ್ ಆಪುಂಡು. ಎಂಕ್ ಮೀನ್ ಕುಮೇರೆ ಪೂರ ಬಲ್ಲಿ, ಎಡ್ಡೆ ಆಪುಜಿ. ಫ್ರೆಶ್ ಮೀನ್ ತಿಕ್ಕುನಗ ಫ್ರೆಶ್ ಕಜಿಪು ಮಂತ್ ದೀಂಡ ದಾಲ ಆಪುಜಿ. ಐಕೋಸ್ಕರ ಕಜಿಪು ಮಂತಿಯೆ. ಮೂಲು ಮರ್ವಾಯಿ ಸುಕ್ಕಲ ರೆಡಿ ಆಂಡ್. ಜೋಕ್ಲೆ ಜೋರು ಬಡ ಆಪುಂಡುಗೆ. ಮಧ್ಯಾಹ್ನ ಎಗ್ ಬುಡ್ಜಿಡ್ದು ಉಂತಿನಿ ಎಂಕುಲು. ಅಂಚಾದ್ ಇತ್ತೆ ಜೋರು ಬಡ ಆವೊಂದುಂಡು ಅಕ್ಲೆಗ್. ಒಂಜಿ ಕಜಿಪುದ ಬೇಲೆ ಆಂಡ್. ಇತ್ತೆ ನನೊಂಜಿ ಕಜಿಪು ನೆತ್ತಲ ಅರೆಪು ಕೊದ್ದಿನ ಮೀನ್ ಪಾಡೊಂದುಲ್ಲೆ. ತೆತ್ತಿನ ಒಂಜೇ ಸೈಡ್ ಪಾಡುವೆ, ದಾಯೆ ಪಂಡ ಜೋಕ್ಲೆಗ್ ಬೊಕ್ಕ ವನಸುಗು ಕೊರಿಯರೆ ಆಪುಂಡು. ದೆತ್ತುದು ಮೀನ್ ದೆತ್ತೊನುಜಿ ಮೀನ್ ಎಲ್ಲೆಗೆ. ಅವು ಉಪ್ಪು ಖಾರ ಒಯ್ತೊಂದು ಎಲ್ಲೆಗೆ ಟೇಸ್ಟ್ ಆಪುಂಡು ಬೂತಾಯಿದ ಕಜಿಪು. ಅಂಚ ಇತ್ತೆ ತೆತ್ತಿನ ಒಂಜೇ ಸೈಡ್ಗ್ ಪಾಡುವೆ, ಬೊಕ್ಕ ದೆಪ್ಪರೆ ಆಪುಂಡು. ಎಲ್ಲೆಗೆ ದೀಂಡ ಬೊಕ್ಕ ಕೊದ್ದಿದ್ದು ತಿಕ್ಕುಜವು, ಮಿಕ್ಸ್ ಆಪುಂಡು ಅರೆಪುದೊಟ್ಟಿಗೆ. ಅಂಚ ಕಜಿಪು ಪೂರ ಮಂತುದಾನ ಕುಡ ಪೋತುಂಡು ಕರೆಂಟ್. ಬೊಕ್ಕ ರಾತ್ರೆ 11 ಗಂಟೆ ಬೈದಿನ ಕರೆಂಟ್. ಅಪಗ ಯಾನ್ ಎನ್ನಿಯೆ ಕಜಿಪು ಮಂತಿನನೆ ಎಡ್ಡೆ ಆಂಡ್ ಪಂದ್. ಮಾಮಿ ಪುಂಡಿ ಮಂತುದೆರ್. ಬೂತಾಯಿದ ಕಜಿಪುಗು ರಸಕ್ ಪುಂಡಿ ಎಡ್ಡೆ ಆಪುಂಡು ಪಂದ್ ಪುಂಡಿ ಮಂತುದೆರ್. ಅಂಚ ಒಂತೆ ಕಜಿಪು ಬೂತಾಯಿದ ರಸ ದೆತ್ತೊಂದು ಪುಂಡಿ ತಿನೊಂದುಲ್ಲೆ.